ಏಳು ವರ್ಷ ಆದ್ರೂ ಕೂಡ ಅಡಿಕೆ ಇದು ಇಳುವರಿ ಬರ್ತಾ ಇಲ್ಲ ಅಂತಂದ್ರೆ ಇದಕ್ಕೆ ಯಾರು ಹೊಣೆಗಾರರು? ಈಗ ಹದಿನೈದು ದಿವಸ ಕೆಳಗೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ ಹಾಕಿದ್ರಿ, ವರ್ಷಕ್ಕೆ ಎರಡು ಸಲ ಹಾಕ್ಬೇಕು ಅಂತ ಹೇಳಿದಾರೆ.
ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ ಹಾಕಿ ಹಾಕ್ಬೇಕು ಅಂತ.
ನಿಮ್ ಮಕ್ಕಳಿಗೆ ನೀವು ಅಥವಾ ದಿನ ಎಗ್ ರೈಸ್ ತಿಂದ್ರೆ ನಿಮ್ ಮಕ್ಳು ಹುಟ್ಟಲ್ಲ, ಆದ್ರೂ ಅಡಿಕೆ ಭಾರಿ ಇಳುವರಿ ಬರ್ಬೇಕು ಅನ್ನೋದು ನಿಮ್ ಕಾನ್ಸೆಪ್ಟ್. ಅಂದ್ರೆ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಭಾರಿ ಇಳುವರಿ ಬರ್ತೈತಿ ಅಂತಾನ.
ಬಂಡೆ ಆಗ್ಬಿಡ್ದು ಸರ್.
ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಗೋಣಿವಾಡ ಅಂತಕ್ಕಂತ ಒಂದು ಗ್ರಾಮದಲ್ಲಿದ್ದೀವಿ. ಏಳು ವರ್ಷ ಆದ್ರೂ ಕೂಡ ಇವತ್ತು ಫಸಲು ತಗಂತ ಇಲ್ಲ ಅಡಿಕೆನಲ್ಲಿ. ಇವತ್ತು ನಿರಂತರವಾಗಿ ರಾಸಾಯನಿಕ ರಸಗೊಬ್ಬರಗಳ ಪ್ರಯೋಗ ಮತ್ತು ಕಳೆನಾಶಕಗಳ ಪ್ರಯೋಗ ಇವತ್ತು ಕೃಷಿನ ನಮ್ಮ ವಿಜ್ಞಾನ ಈ ಮಟ್ಟಕ್ಕೆ ತಂದಿಟ್ಟಿದೆ ಅಂತಂದ್ರೆ ಇದಕ್ಕೆ ಉತ್ತರ ಕೊಡ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದನ್ನ ಸಮಾಜದಲ್ಲಿ ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಅರ್ಥ ಮಾಡ್ತಕ್ಕಂಥ ಮಾಡ್ಕೊಂತಕ್ಕಂಥ ವಿಚಾರ. ಇವತ್ತು ಎಪ್ಪತ್ತು ಪರ್ಸೆಂಟ್ ಇವತ್ತು ನಮ್ಮ ದೇಶದಲ್ಲಿ ಕೃಷಿ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ನಮ್ಮ ರೈತ ಬಾಂಧವರು ಇದಾರೆ. ತುಂಬಾ ನೋವು ಅನ್ಸುತ್ತೆ, ಏಳು ವರ್ಷ ಆದ್ರೂ ಕೂಡ ಅಡಿಕೆ ಇದು ಇಳುವರಿ ಬರ್ತಾ ಇಲ್ಲ ಅಂತಂದ್ರೆ ಇದಕ್ಕೆ ಯಾರು ಹೊಣೆಗಾರರು? ಇದಕ್ಕೆ ನಮ್ಮ ವಿಜ್ಞಾನ ಅಂತ ಅನ್ಸುತ್ತಾ ಇಲ್ಲೋ ತಮ್ಗೆ?
ಹೌದು, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸುನಿಲ್, ನಿಮ್ಮ ಹೆಸರು?
ರಾಜಪ್ಪ.
ರಾಜಪ್ಪರು.
ಹ್ಞೂ,
ಎಷ್ಟು ಎಕರೆ ಅಡಿಕೆ ತೋಟ ಐತೆ ಸರ್?
ನಮ್ದು ಇದೊಂದು ಎರಡೂವರೆ ಎಕರೆ, ಅಲ್ಲೊಂದು ಎರಡೂವರೆ ಎಕರೆ.
ಐದು ಎಕರೆ ಐತಲ್ಲ ಸರ್. ರಾಸಾಯನಿಕ ಗೊಬ್ಬರ ಅಂತೂ ಚೆನ್ನಾಗಿ ಬಳಸ್ತದಿರಿ.
ಆಗ್ತದೆ ಸರ್.
ಇಡಮುಂಡಿಗೆ ರೋಗ ಸ್ಟಾರ್ಟ್ ಆಗೈತಿ, ಮಣ್ಣು ಗಟ್ಟಿ ಆಗ್ತೈತಿ, ಚೆಕ್ ಮಾಡಿದ್ವಿ.
ಹ್ಞೂ ಸರ್.
ಮಣ್ಣು ಫಲವತ್ತತೆಯನ್ನ ಆಧರಿಸಿ ಕೃಷಿ ಮಾಡ್ಬೇಕು ಅಂತ. ನಿಮ್ದು ಸುಮಾರು ಎರಡೂವರೆ ಎಕರೆ ಅಡಿಕೆ ತೋಟ ಐತಲ್ಲ ಸರ್.
ಹ್ಞೂ ಸರ್,
ಎರಡೂವರೆ ಎಕರೆ ಅಡಿಕೆ ತೋಟದಿಂದ ಸುಮಾರು ಏಳು ವರ್ಷ ಸುಮ್ಮನೆ ಏನ್ ಗುಡ್ಡಕ್ಕೆ ಕಲ್ಲೊತ್ತಂಗ ಆಯ್ತಲ್ಲ ಜೀವನ.
ಹ್ಞೂ ಸರ್, ಬರೀ ಹೊಲ ಓಡಿಸೋದು, ಅವ್ರು ಔಷಧಿ ಹೊಡೆಯೋದು, ಗೊಬ್ಬರ ಹಾಕೋದು, ಬರೀ ಇದನ್ನೇ ಮಾಡ್ತಾ ಇದ್ವಿ.
ಕಳ್ನಾಶಕ ಹೊಡೆಯೋದು, ಹೊಲ ಒಡ್ಸೋದು.
ಹೊಲ ಓಡಿಸೋದು, ಸರ್ಕಾರಿ ಗೊಬ್ಬರ ಹಾಕೋದು, ನೀರು ಬಿಡೋದು ಸುಮ್ಮನೆ.
ಈಗ ಹದಿನೈದು ದಿವಸಕ್ಕೆ ಕೆಳಗೆ ಒಂದ್ ಈಗ ಹದಿನೈದು ದಿವಸಕ್ಕೆ ಕೆಳಗೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ ಹಾಕಿದ್ರಿ.
ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ ಹಾಕಿ
ವರ್ಷಕ್ಕೆ ಎರಡು ಸಲ ಹಾಕ್ಬೇಕು ಅಂತ ಹೇಳಿದಾರೆ, ಎಲ್ಲರೂ ಹಾಕ್ತಾರೆ, ನಾವು ಹಾಕ್ಬೇಕು ಅಂತ ಒಂದಿಷ್ಟು ನೋವು ಅನ್ಸುತ್ತಿಲ್ಲ ಅನ್ಸ
ಹಾಕ್ಬೇಕು ಅಂತ ಇದು ಮಾಡಿ. ಹ್ಞೂ ಸರ್, ಹಾಕ್ಬೇಕು. ಆಗತ್ತೆ ಸರ್. ಈಗ ಏಳು ವರ್ಷ ಕೆಲವು ಕಡೆ ನೋಡ್ಬಿಟ್ರೆ ನಾಲ್ಕೈದು ವರ್ಷಕ್ಕೆ ಅಲ್ಲೇ ಮೂರ್ ಲಕ್ಷ ನಾಲ್ಕು ಲಕ್ಷಕ್ಕೆ ಕೇಣಿ ಕೊಡೋ ಲೆವೆಲ್ ಬಂದದವೆ.
ಅಂದ. ಇದು ಗದ್ದೆನೆಲ್ಲ ಇದು ಅಲ್ಲ ಅಲ್ಲ
ಇಲ್ಲ ಸರ್, ಇದು ಬೆದ್ಲೆ ಸರ್, ಡ್ರೈ ಲ್ಯಾಂಡ್ ಇದು.
ಇಲ್ಲ ಸರ್, ಡ್ರೈ ಲ್ಯಾಂಡೇ ಇದು.
ಡ್ರೈ ಲ್ಯಾಂಡ್ ಅಲ್ಲ ಸರ್.
ಹಾ,
ಈ ವರ್ಷ ಡ್ಯಾಮ್ನ ನೀರಿಲ್ಲ, ಹೌದಾ?
ಡ್ಯಾಮ್ ನೀರಿಲ್ಲ ಸರ್. ಹೌದು,
ಬೋರ್ ನೀರ್ ಕಮ್ಮಿ ಆಗ್ತದವಲ್ಲ ಸರ್ ನಿಮ್ದು.
ಹೌದು ಸರ್, ಹೌದು ಹೌದು
ಕಮ್ಮಿ ಆಗ್ತದೆ ಸರ್, ಆಲ್ರೆಡಿ
ಬಂದ ತಕ್ಷಣ ಏನೋ ಹೇಳ್ತಿದ್ರಿ, ಒಂದ್ ಗಿಡಕ್ಕಾದ್ರೆ ಇನ್ನೊಂದ್ ಗಿಡಕ್ಕೆ ಇವತ್ತು ಅಡಿಕೆ ನೀರ್ ಆಗ್ತಿಲ್ಲ ಅಂತ, ಹೌದಾ?
ಆಗ್ತಾ ಇಲ್ಲ ಸರ್ ಅಂತಂದು. ಹೌದು,
ಅಂದ್ರೆ ಅಡಿಕೆಗೆ ಬಹಳ ನೀರ್ ಬೇಕು ಅನ್ನೋದು ನಿಮ್ ವಿಚಾರನ,
ನಮ್ ಕಾನ್ಸೆಪ್ಟ್ ಅದೇ ಸರ್, ಅಡಿಕೆ ಬಹಳ ನೀರ್ ಬೇಕು, ಡ್ರೈ ಲ್ಯಾಂಡ್ ಏನ್ ಎನಿ ಟೈಮ್
ಹೌದು ಸರ್. ಅದ್ರಾಗೂ ಸ್ವಲ್ಪ ಡ್ರೈ ಲ್ಯಾಂಡ್ ಅಂತ ನಮ್ಮ ತಲೆಗೆ ಇರೋದು ಸರ್.
ಜಾಸ್ತಿ ಬೇಕು ಅಂತ.
ಹ್ಞೂ ಸರ್.
ನೀರ್ ಬೇಕು.
ಇಲ್ಲಿ ನೀವು ಸಾವಯವ ತ್ಯಾಜ್ಯ ಏನೂ ನಿರ್ವಹಣೆ ಮಾಡ್ತಾ ಇಲ್ಲ, ಹೌದಾ?
ಇಲ್ಲ ಸರ್, ಅದೇ ಹುಲ್ ಬೆಳೆದಂಗೆ ಸುಮ್ಮ ರೌಂಡ್ ಅಪ್ ಹೊಡಿತಾ ಇದೀವಿ.
ಹೌದು ಸರ್.
ಹೌದಾ, ಅದನ್ನೇ ಮಾಡ್ತಾರದಲ್ಲ ಸರ್.
ಹೌದು,
ಅಂದ್ರೆ ಮಣ್ಣಿನ ಜೀವಿಗಳು ಮಾರಣ ಹೋಮ ಮಾಡ್ತಿದ್ದೀರಿ, ಹೌದಾ ಲಕ್ಷಣ?
ಹ್ಞೂ ಸರ್.
ಹೌದು ಸರ್, ಹೌದು ಹೌದು.
ಹೌದು ಹೌದು.
ಮಣ್ಣಿನ ಜೀವಿಗಳು ಮಾರಣ ಹೋಮ ಮಾಡ್ತಿದ್ದೀರಿ. ನಿಮ್ ತೋಟದಾಗ ಮಣ್ಣು ತಗ್ಸಿದ್ನಲ್ಲ ಸರ್, ಸ್ಮೂತ್ ಐತಾ ಅಥವಾ ಗಟ್ಟಿ ಐತೆ?
ಏ ಭಾರಿ ರಫ್ ಐತ್ ಸರ್ ಮಣ್ಣು, ಎಂಡೆ ಕಲ್ಲು ಕಲ್ಲು ಆದಂಗ ಐತಿ. ನೀರ್ ಬಿಟ್ಟಾಗ ಇವತ್ ನೀರ್ ಬಿಟ್ಟು ಸಾಯ ನೀರು ಅಂದ್ರೆ ನಾಳೆ ಬೆಳಿಗ್ಗೆ ಒಂಚೂರು ಕೆಸರತ್ತಲ್ಲ ಕಾಲಿಗೆ, ಅಷ್ಟು ಇದಾಗ್ಬಿಟ್ಟಿರ್ತಲ್ಲ.
ಸ್ಮೂತ್ ಅಲ್ಲ. ಹ್ಮ್ ಹ್ಮ್
ಹ್ಮ್
ಅಷ್ಟಿದ್ರಾಗತ್ತಲ್ಲ. ಹಾ ಸರಿ ಹೊಡ್ರಿ.
ಹ್ಮ್ ಅಷ್ಟೇ.
ಎಷ್ಟು ದಿವಸ ಆಯ್ತು ನೀರ್ ಬಿಟ್ಟದ್ನ?
ಮಳೆ ಬ
ಇನ್ನು ಮೊನ್ನೆ ಆಗತ್ತಾ
ಜೋರ ಜೋರ ಹೊಡಿ ಹೊಡಿ ಹೇಳ್ತಾನೆ.
ಮಳೆ ಬಂದ್ರೆ ನೀರ್ ಬಿಟ್ಟಿಲ್ಲ.
ಹಾ ಹೊಡ್ರಿ ಹೊಡ್ರಿ.
ಬಂಡೆ ಆಗ್ಬಿಡ್ದು ಸರ್ ಅಂದಲ್ಲ.
ಬರ್ತಲ್ಲ ಅನ್ಸ.
ಇಲ್ಲ ಸರ್.
ಈಗ ಹುಲ್ಲಾದ ತಕ್ಷಣ ಕಳ್ನಾಶ ಹೊಡೆಯೋದು,
ಹ್ಞೂ ಸರ್, ಹುಲ್ಲು ಆದ ತಕ್ಷಣ ಇದು ಇವತ್ತು ಕಳ್ಳನಾಶಕ ಹೊಡೆಯೋಣ ಅಂತ ಮಾಡಿದ್ವಿ, ದನಿಗೆ ಹುಲ್ ಬೇಕು ಅಂತ ಬಿಟ್ಕೊಂಡಿದ್ವಿ ಸರ್.
ಕಳೆನಾಶಕ, ಹೌದು ಸರ್.
ಕಳ್ನಾಶ ಹೊಡೆಯ ಅಂತ ಮಾಡಿದ್ರಿ ಹುಲ್ಲು.
ದನಿಗೆ ಹುಲ್ ಬೇಕು ಅಂತ ಬಿಟ್ಕೊಂಡಿದ್ವಿ.
ಹೌದಲ್ಲ, ದನಿ ಹುಲ್ಲು ಬೇಕಂತ ಅಂದ್ರೆ ಮಣ್ಣಿನ ಜೀವಗಳು ಬದುಕಿರಬಾರ್ದು ಅಂತ ನಿಮ್ಮ ವಿಚಾರದಲ್ಲಿ.
ಅದೇ ಹೊಲ ಕ್ಲೀನ್ ಇರಬೇಕು ಅಂತ.
ಅಲ್ಲ ಸರ್, ಕ್ಲೀನ್ ಅಲ್ಲ ಸರ್, ನಾವು ಕ್ಲೀನ್ ಆಗಿಬಿಡ್ತೇವೆ. ಏಳು ವರ್ಷ ಅಡಿಕೆ ತಗಂದಿಲ್ಲ, ಇಲ್ಲಿ ಏಳು ವರ್ಷಕ್ಕೆ ಅಡಿಕೆ ತಗಂದಿಲ್ಲ ಅಂದ್ರೆ
ಹೌದು ಸರ್,
ಹೌದು ಸರ್, ಹೌದು ಹೌದು ಹೌದು.
ಇದು ನಮ್ಮ ಅಜ್ಞಾನನ ವಿಜ್ಞಾನನ ಇವತ್ತು.
ಅಜ್ಞಾನ ಸರ್, ಇದು ಅಜ್ಞಾನನೇ ಇದು.
ಹೌದಲ್ಲ? ಸಾವಯವ ವಸ್ತು ಬೇಕ ಬೇಡ ಮಣ್ಣಿಗೆ?
ಬೇಕು
ಏ ಬೇಕು ಸರ್.
ಆಲೋಚನೆ, ಸಾವಯವ ತ್ಯಾಜ್ಯ ಬೇಕ ಬೇಡ?
ಸಾವಯವ ಬೇಕು ಸರ್, ಬೇಕು ಸರ್. ಬ ಸಾವಯವ ಇದ್ರೆ ಮಣ್ಣು ಫಲವತ್ತಾಕತ್ತೆ.
ಅದರಲ್ಲೂ ಅಲ್ಲ, ಅದರಲ್ಲೂ ಕೂಡ ದ್ವಿದಳ ಧಾನ್ಯದ ಸಾವಯವ ತ್ಯಾಜ್ಯ ಆದ್ರೆ,
ಹ್ಮ್ ಹ್ಮ್
ಬೇಕು ಸರ್. ಹೌದು.
ದ್ವಿದಳ ಧಾನ್ಯದ ಸಾವಯವ ತ್ಯಾಜ್ಯ ಆದ್ರೆ ಇನ್ನೂ ತುಂಬಾ ಒಳ್ಳೇದು. ಅದ್ರ ಜೊತೆಗೆ ಗುಂಪು ಬಾಳೆ ಮಾಡಿದ್ರೆ ತುಂಬಾ ಒಳ್ಳೇದು.
ಹ್ಮ್
ಊರುಗಳಾಗ ದನಗಳು ಕಟ್ಟಿಯಂದಲ್ಲ,
ಹ್ಮ್ ಹೌದು ಸರ್.
ಹೌದು ಸರ್, ಹೌದು ಹೌದು.
ಅದೇ ಸರ್.
ಬಾಳ ಅಂದ್ರೆ ಒಂದಿರ್ತತಿ, ಕೆಲವು ಮನೆ
ಹ್ಮ್
ಇಲ್ಲ ಎರಡು.
ಅದು ಇಲ್ಲ, ಏನು ಮಾಡ್ತಾ ಇಲ್ಲ.
ಅದೇ.
ಎಲ್ಲಿ ತರ್ತೀವಿ ಸರ್?
ಹೌದು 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 ಹೌದು
ಆದ್ರೂ ಅಡಿಕೆ ಭಾರಿ ಇಳುವರಿ ಬರ್ಬೇಕು ಅನ್ನೋದು ನಿಮ್ ಕಾನ್ಸೆಪ್ಟ್.
ಹ್ಮ್
ಹೌದು ಸರ್, ಹೌದು ಹೌದು
ಹೌದು ಹೌದು.
ಅಡಿಕೆ ಭಾರಿ ಇಳುವರಿ ಬರಕು ಅಂದ್ರೆ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಭಾರಿ ಇಳುವರಿ ಬರ್ತತಿ ಅಂತಾನ
ಏ ಗಿಡ ಕರ್ಗ
ಹೌದು ಸರ್.
ಅಲ್ಲ ನಿಮ್ ಪ್ರಕಾರ?
ಹಾಕವಷ್ಟೇ ಸರ್, ಅದೇನು ಫಲವತ್ ಬರಲ್ಲ, ಫಲವತ್ ಬರಲ್ಲ ಸರ್.
ಅಲ್ಲಿ ಏನ್ ಲಕ್ಷಣ?
ರಾಸಾಯನಿಕ ಗೊಬ್ಬರ ಫಲವತ್ ಬರಲ್ಲ ಸರ್ ಅದು.
ರಾಸಾಯನಿಕ ಗೊಬ್ಬರ ಫಲವತ್ ಬರಲ್ಲ.
ಹ್ಮ್
ಇಲ್ಲಿ ಏಳು ವರ್ಷ ಆತಲ್ಲಪ್ಪ,
ಹ್ಮ್
ಎಷ್ಟಕ ಎಷ್ಟಕತ್ತಪ್ಪ ಅಡಿಕೆದು? ನಿನ್ ನೋಡಿದಾಗ ಎಷ್ಟಕತ್ತಪ್ಪ ಇದು?
ಏ ಇದೇ
ಅದೇ ಏನಿಲ್ಲ ಅಂದ್ರೆ ಒಂದು ಏಳರಿಂದ ಎಂಟು ಕ್ವಿಂಟಲ್ ಆಗ್ಬೋದು ಸರ್ ಅಷ್ಟೇ ಅಷ್ಟೇ.
ಹಸಿಕಾಯಿ ಅಷ್ಟೇ, ಹಸಿ ಕ್ವಿಂಟಲ್.
ಹಸಿಕಾಯಿ ಏಳರಿಂದ ಎಂಟು ಕ್ವಿಂಟಲು ಏಳು ವರ್ಷಕ್ಕೆ ಅಂದ್ರೆ
ಹಸಿಕಾಯಿ
ಹ್ಮ್
ಇದು ವಿಜ್ಞಾನ ಅಲ್ಲ, ಅಜ್ಞಾನ ಅಂತ, ಅಜ್ಞಾನ ಅಂತ.
ಅಜ್ಞಾನ. ಹೌದು ಸರ್. ಬರೋದು
ಮಣ್ಣಿಗೆ ಮರುಜೀವ ನೀಡ್ತಕ್ಕಂಥ ಕೆಲಸ ಮಾಡ್ಲಿಲ್ಲ ಅಂದ್ರೆ ವ್ಯರ್ಥ ಅಂತ.
ಹೌದು ಸರ್. ಹ್ಮ್ ಈಗ ನಾವು ಮುದ್ದೆ ರೊಟ್ಟಿ ಉಣ್ಣೋದ್ ಬಿಟ್ಟು ಬರೇ ಎಗ್ ರೈಸು ಅನ್ನ ಸಾರು ಉಂಡ್ರೆ ಅದ್ ಮನುಷ್ಯನಿಗೆ ಹತ್ತತ್ತದು ಹಂಗ ಸರ್ ತಿಂಡಿಯ.
ತಿಂಡಿ ಏನು ಊಟ
ತಿಂಡಿ.
ಅದೇ ಮುದ್ದೆ ಸಾರು ರೊಟ್ಟಿ ಅದು ಉಂಡ್ರೆ ಸ್ವಲ್ಪ ಶಕ್ತಿ ಬರ್ತೈತಿ.
ಊಟನೇ ತಿಂಡಿ ತಿಂಡಿನೇ
ಅಲಶಣ, ಎಗ್ ರೈಸ್ ಐತಲ್ಲ, ದಿನ ಎಗ್ ರೈಸ್ ತಿಂದ್ರೆ ಕೇಳ್ರಿ ಹೇಳ್ತಾನೆ, ಅದಕ್ಕಲ್ಲ ನಿಮ್ ಮಕ್ಳುಟ್ಟಲ್ಲ, ನಪುಂಸಕತ್ವ ಬರುತ್ತೆ.
ಹ್ಮ್ ಇಲ್ಲ ಹ್ಮ್ ಮನುಷ್ಯ ಹೇಳ್ರಿ ಸರ್. ಹ್ಮ್ ಹ್ಮ್ ಹೌದು ಹೌದು.
ಹೌದು,
ಯಾಕೆ ಅಂತಂದ್ರೆ ಅದು ನಲವತ್ತೈದು ದಿವಸಕ್ಕೆ ಯಾತದ್ದು
ಮೊಟ್ಟೆ.
ಕೋಳಿ ಬೆದ ಇರ್ತಲ್ಲಪ್ಪ, ಎಷ್ಟು ಮೂವ
ಹ್ಮ್
ಅದು ವಿಟಮಿನ್, ಅದು ಇದು ಅದಕ್ಕೆ ಕೆಮಿಕಲ್ ಹಾಕ್ತಾರೆ ಸರ್, ನಲವತ್ತೈದು ದಿನಕ್ಕೆ ತೂಕ ಬರಂಗೆ ಈ ಕೋಳಿಗೆ.
ಯಾವ್ದೋ ಇದಕ್ಕೆ ಕೋಳಿಗೆ, ಹೌದಾ?
ಹಾ, ಅದರಿಂದ ಎಗ್ ಪ್ರೊಡ್ಯೂಸ್ ಮಾಡುತ್ತದು.
ಮೊಟ್ಟೆ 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 ದಿನಕ್ಕೊಂದು ಮೊಟ್ಟೆ ಇಡುತ್ತಲ್ಲ, ದಿನಕ್ಕೊಂದು ಮೊಟ್ಟೆ, ಅದನ್ನ ದಿನ ತಿನ್ನಿಸಬಾರ್ದು.
ಹೌದು, ದಿನಕ್ಕೆ ಒಂದ್ ಮೊಟ್ಟೆ ಇಡುತ್ತೆ ಸರ್ ಅದು. ಆ ಮೊಟ್ಟೆ
ಯಾವ್ದೋ ಮೊನ್ನೆ ಒಂದು ವರದಿ ನೋಡ್ತಾ ಇದ್ವಿ, ಕನಿ ನಿರಂತರವಾಗಿ ಕನಿಷ್ಠ ಆರು ತಿಂಗಳು ದಿನಾನೂ ಕೂಡ ಎಗ್ ರೈಸು ಅಥವಾ ಎಗ್ ಐಟಮ್ ಎಲ್ಲ ತಿಂದು
ಎಗ್ ಐಟಮ್ಸ್.
ಹ್ಮ್
ಹಾ ಹಾ
ಕ್ಯಾನ್ಸರ್ ತುತ್ತಾಗಿ ಸತ್ತೋಗಿರ್ತಕ್ಕಂಥ ಉದಾಹರಣೆನ ಯಾವ್ದೋ ಒಂದು ಆರ್ಟಿಕಲ್ ನೋಡ್ತಾ ಇದ್ವಿ. ಒಂದು ಈ ಬಾಳೆ ಮಾಡಿದ್ರೆ ಒಂದು ಹಣ್ಣು ತಿನ್ನಕ್ ಬರ್ತಾವಲ್ಲ
ಹಣ್ಣು ತಿನ್ನಕ್ ಬರ್ತಾವ ಸರ್, ಸೊಪ್ಪು ಅದೆಲ್ಲ ಬಂದ್ರ
ಸರಿ,
ಅದು ಗೊಬ್ಬರ ಆಗುತ್ತೆ.
ಗೊಬ್ಬರ.
ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡ್ಲಿಲ್ಲ, ಸಾವಯವ ವಸ್ತು ಮಣ್ಣಿಗೆ ಕೊಡ್ಲಿಲ್ಲ ಅಂದ್ರೆ ಈ ತೋಟದ ಪರಿಸ್ಥಿತಿ ಇನ್ನೊಂದು ಹಂತಕ್ಕೆ ಹೋಗತಿ, ಏನು ಮಾಡಕ್ ಬರಲ್ಲ. ನಾವ್ ಹೇಳ್ದಂಗ್ ಮಾಡ್ರೆ ಬದಲಾವಣೆ ಆಕತಿ.
ಮಾಡಂತ ತಡ್ರಿ ಸರ್, ಚಾಲೆಂಜ್ ಮಾಡೋಣ.
ಚಾಲೆಂಜ್ ಇದು. ನೀವು ಚಾಲೆಂಜ್ ಹೇಳ್ತಾನಲ್ಲ, ಬದಲಾವಣೆ ಆದಾಕತಿ ನೆಕ್ಸ್ಟ್ ಇಯರ್ ಫಸಲು ಬಂದೇ ಬರ್ತತಿ ಇದ್ರಾಗ. ಕೃಷಿ ಅಂತಕ್ಕಂಥದ್ದು ಸಾವಿಲ್ಲದ ಕೃಷಿ. Double nine seven two six double nine eight one three Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ದಾವಣಗೆರೆ.